ಹಾಯ್ ಫ್ರೆಂಡ್ಸ್, ನಾನು ನಿಮ್ಗೆ ಇವತ್ತು ಮಜ್ಜಿಗೆ ಹಾಕ್ಕೊಂಡು oggarane pundi ಯಾವ ರೀತಿ ಮಾಡೋದು ಅಂತೇಳಿ ತೋರಿಸಿಕೊಡ್ತಾ ಇದ್ದೇನೆ. ನೀರಿನ ಬದಲಿಗೆ ಮಜ್ಜಿಗೆ ಹಾಕ್ತಾ ಇದ್ದೇನೆ. ಬನ್ನಿ ತಯಾರು ಮಾಡೋಣ. ಬೆಳ್ತಕ್ಕಿ ತಗೊಂಡಿದ್ದೇನೆ ನೋಡಿ. 3 ಲೋಟ ಹಾಕ್ತಾ ಇದ್ದೇನೆ ನೋಡಿ. ಇದನ್ನೊಂದು 4 ಗಂಟೆ ನೆನೆ ಹಾಕುವ. ಕಟ್ ಸಾಂಬಾರು ಅಕ್ಕಿ ತಗೊಂಡಿದ್ದೇನೆ ನೋಡಿ. ಒಂದು 4 ಗಂಟೆ ಇದನ್ನು ಸೋಕ್ ಮಾಡಿಡುವ. ಅಕ್ಕಿ ಸೋಕಾಯಿತು ನೋಡಿ. ಇದನ್ನು ತೊಳೆದಿಟ್ಟಿದ್ದೇನೆ ಈಗ. ಅದಕ್ಕಿಂತ ಮೊದಲು ನಾನೀಗ ಏನು ಮಾಡಿದ್ದೇನೆ ಹೇಳಿದರೆ, ಮೊಸರು ಇತ್ತು, ಅದನ್ನು ಚೆನ್ನಾಗಿ ಕಡಿದು ನೋಡಿ ಬೆಣ್ಣೆ ತೆಗೆದಿದ್ದೇನೆ. ಒಂದು ವಾರದ್ದು ಬೆಣ್ಣೆ ಇದು. ಈಗ ಮಜ್ಜಿಗೆ ಇದೆ, ಮೊಸರು ಕಡ್ದ ನೋಡಿ ಬೆಣ್ಣೆ ತೆಗೆದು ಮಜ್ಜಿಗೆ ಸಿಕ್ಕಿದೆ ನನಗೆ. ನಾನು ಇದಕ್ಕೆ ಈಗ ಅಕ್ಕಿಯನ್ನು ಹಾಕಿ ರುಬ್ತಾ ಇದ್ದೇನೆ. ಮಜ್ಜಿಗೆಯನ್ನು ಯೂಸ್ ಮಾಡ್ತಾ ಇದ್ದೇನೆ, ನೀರನ್ನು ತಗೊಳ್ತಾ ಇಲ್ಲ. ಇದಕ್ಕೆ ಅಕ್ಕಿ ಹಾಕ್ಕೊಳ್ಳು. ಗ್ರೈಂಡ್ ಮಾಡ್ಕೊಳ್ಳೋ ಇದನ್ನು. ಉಪ್ಪು ಹಾಕ್ತಾ ಇದ್ದೇನೆ ನೋಡಿ, ರುಚಿಗೆ ಎಷ್ಟು ಬೇಕು ಅಂತೇಳಿ ನೋಡಿಕೊಂಡು ಹಾಕ್ಕೊಳ್ಳು. ಈಗ ಗ್ರೈಂಡ್ ಮಾಡು. ಗ್ರೈಂಡ್ ಆಯಿತು. ಇದೇ ರೀತಿ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಇನ್ನೊಮ್ಮೆ ಗ್ರೈಂಡ್ ಮಾಡುವ. ಕಾಯಿ ತಗೊಂಡಿದ್ದೆ ನೋಡಿ, ತೆಂಗಿನಕಾಯಿ. ಇದರಲ್ಲಿ ಒಂದು ಭಾಗವನ್ನು ತುರ್ಕೊಂಡು ಹಾಕ್ಕೊಳ್ಳುವ. ಏನು ಗ್ರೈಂಡ್ ಮಾಡಿ ಇಟ್ಟಿದ್ದೇನಲ್ಲ ನೋಡಿ, ಅದಕ್ಕೆ ಮಿಕ್ಸ್ ಮಾಡಿಕೊಳ್ಳುವ. ಒಗ್ಗರಣೆ ಹಾಕ್ಕೊಳ್ಳುವ. ಮೆಣಸು ತೊಗೊಂಡಿದ್ದೆ ನೋಡಿ, 2 ಮೆಣಸನ್ನು ಕಟ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಕರಿಬೇವಿದೆ, ಅದನ್ನು ಕಟ್ ಮಾಡ್ಕೊಂಡಿದ್ದೇನೆ. ಗ್ಯಾಸಿಗೆ ಇಡ್ತಾ ಇದ್ದೇನೆ ನೋಡಿ. ಕಡಾಯಿ ಇಟ್ಟಿದ್ದೇನೆ ನೋಡಿ, ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. 2 ಟೀ ಸ್ಪೂನಷ್ಟು ಹಾಕ್ಕೊಂಡೆ. 1 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡೆ. 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಮೆಣಸು ಹಾಕ್ಕೊಳ್ಳುವ. ಫ್ರೈ ಆಗಲಿ ಚೆನ್ನಾಗಿ.
ಇದಕ್ಕೆ ಗ್ರೈಂಡ್ ಮಾಡಿಟ್ಟ ಹಿಟ್ಟನ್ನು ಹಾಕೊಳ್ಳುವ. ಮಿಕ್ಸ್ ಮಾಡಬೇಕಾದ್ರೆ ತೆಂಗಿನ ತುರಿಯನ್ನು ನಾವು ತುರಿದಿಟ್ಟಿದ್ದೇವಲ್ಲ, ಅದನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಹಿಟ್ಟು ಗಟ್ಟಿ ಆಗ್ತಾ ಇದೆ ನೋಡಿ. ಕಟ್ಟುವಷ್ಟು ನೋಡಿ ಗಟ್ಟಿ ಆಯಿತು. ಇನ್ನು ಆಫ್ ಮಾಡುವ, ಬಿಸಿ ಇದೆ ನೋಡಿ. ಪೂರ್ತಿಯಾಗಿ ಹಿಟ್ಟಾಯ್ತು ನೋಡಿ. ಇನ್ನು ಬೇಯಲಿ.
ಅದು ಸ್ಲೋ ದಾದ ಸೈಡ್.
ರೆಡಿ ಆಯಿತು ನೋಡಿ. ಕಟ್ ಮಾಡಿ ನೋಡ್ಕೊಳ್ಳುವ. ತುಂಬ ಸಾಫ್ಟಾಗಿದೆ, ಸ್ವಲ್ಪ ಬಿಸಿ ಇದೆ ನೋಡಿ, ಒಳ್ಳೆ ಸಾಫ್ಟಾಗಿದೆ. ಮಜ್ಜಿಗೆ ಮತ್ತು ಒಗ್ಗರಣೆ ಹಾಕ್ಕೊಂಡು ಯಾವ ರೀತಿ ಕಡುಬು ಮಾಡೋದು ನೋಡಿದ್ರಲ್ಲ, pundi ತುಂಬ ಟೇಸ್ಟಿಯಾಗಿ ಬಂದಿದೆ, ಒಳ್ಳೆ ಪರಿಮಳ ಕೂಡ ಇದೆ. ಯಾವ ರೀತಿ ನಾನು ಹೇಳಿದೆ ಅಲ್ವಾ, ಬೇಯುವಾಗ ಯಾವ ರೀತಿ unde ಕಟ್ಟುವಾಗ ಬೇಯುವಾಗ ಎಲ್ಲ ಸ್ಮೆಲ್ ಬರ್ತಾ ಇತ್ತು ಅಂಥೇಳಿ, ಒಳ್ಳೆ ಸ್ಮೆಲ್ ಹಾಗೇ ಇದೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ. ಈಸಿಯಾಗಿ ಮಜ್ಜಿಗೆ ಅಂತೂ ಮನೆಯಲ್ಲಿ ಇರ್ತದೆ. ಕಟ್ ಸಾಂಬಾರು ಹಾಕ್ಕೊಂಡು 4 ಗಂಟೆ ನೆನೆ ಹಾಕಿದ್ದೇನೆ. ನೀವು ಟ್ರೈ ಮಾಡಿ. ಅಲ್ಲದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ ಯಾವ ರೀತಿ ಆಯಿತು ಅಂತೇಳಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಹೇಳಿ ಮಾಡಿಸಿದ ತಿಂಡಿ.